ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ಹಬ್ಬ ಅಲ್ವಾ, ವಿಶೇಷವಾಗಿ ಏನಾದರೂ ಮಾಡಬೇಕಲ್ವ. ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆ ಹೋಳಿಗೆ ಮಾಡ್ತೀವಿ, ಹೋಳಿಗೆ ಸಾರು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಬನ್ನಿ ಶುರು ಮಾಡೋಣ. ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಐದು ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ದೊಡ್ಡ ಗ್ಲಾಸಲ್ಲಿ ನೀರು ಬಿಸಿ ಆದಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ತೊಗರಿಬೇಳೆ ಎರಡು ಪಾವು ಹಾಕ್ಕೊಂಡು ಕುದಿಯೋಕ್ಕಿಡಬೇಕು. ಕುದೀತಾ ಇರ್ಬೇಕಾದ್ರೆ ಮೇಲ್ಗಡೆ ನೊರೆ ನೊರೆ ಥರ ಬರ್ತಾ ಇರುತ್ತಲ್ವ, ಅದನ್ನೆಲ್ಲ ತೆಗ್ದು ಹಾಕ್ಕೊಳ್ಬೇಕು. ನೋಡಿ, ಮೇಲ್ಗಡೆ ಕುದೀತಾ ಇರ್ಬೇಕಾದ್ರೆ ಬರ್ತಾ ಇದೆ ಅಲ್ವ ನೊರೆ ನೊರೆ, ಅದನ್ನೆಲ್ಲ ತೆಗ್ದು ಹಾಕ್ಕೊಂಬಿಡಿ. ಈಗ ಬೇಳೆ ಬೇಯೋಷ್ಟ್ರೊಳಗೆ ನಾವು ಹೋಳಿಗೆಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣಂತೆ. ನಾನು ಎರಡು ಗ್ಲಾಸ್ ಮೈದಾ ಹಿಟ್ಟು ತೊಗೊಂಡಿದ್ವಿ, ಒಂದು ಚಿಟಿಕೆ ಅರಿಶಿನ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು, ಇದು ಗಟ್ಟಿ ಕಲಿಸ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಇರಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ ಕಲಸಿದ್ದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಸೈಡಲ್ಲಿ ಇಟ್ಬಿಡಿ. ಅದು ನೆನ್ಕೋಬೇಕು ಚೆನ್ನಾಗಿ. ಬಾಕ್ಸ್ ತಡ್ದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡಿ. ಅಷ್ಟೊತ್ತಿಗಾಗಲೇ ಬೇಳೆ ಒಂದು ಎಪ್ಪತ್ತು ಪರ್ಸೆಂಟ್ ಬೆಂದಿರುತ್ತೆ. ಫುಲ್ ಬೇಯ್ಸೋಕೆ ಹೋಗ್ಬಿಡಿ ಬೇಳೆನ. ಇವಾಗ ನೀರೆಲ್ಲ ಬಸ್ಕೋಬೇಕು ಕ್ಲೀನಾಗಿ, ಒಂದು ಸ್ವಲ್ಪನೂ ನೀರಿರಬಾರ್ದು ಬೇಳೆಯಲ್ಲಿ, ಚೆನ್ನಾಗಿ ಬಸ್ಕೋಬೇಕು. ಅನ್ನ ಬಸಿತೀವಲ್ಲ ಆ ಥರ ಬಸ್ಕೋಬೇಕು ಕ್ಲೀನಾಗಿ, ಸ್ವಲ್ಪನೂ ನೀರಿರಬಾರ್ದು. ಇವಾಗ ಮೂರು ಸ್ಪೂನು ಬೇಳೆನ ತೆಗೆದಿಟ್ಕೋಬೇಕು. ಇದು ಯಾಕೆ ಅಂದರೆ ನಾವು ಸಾರಿಗೆ ಮಸಾಲೆ ರುಬ್ಕೋಬೇಕಾದ್ರೆ ಇದು ಬೇಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ಎರಡು ಪಾವು ಬೇಳೆಗೆ ಎರಡು ಪಾವು ಬೆಲ್ಲನ ಹಾಕ್ಕೋಬೇಕು. ನೀವು ಬೇಳೆ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ರೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ ತೊಗೋಬೇಕು. ಇದನ್ನು ಮಿಕ್ಸ್ ಮಾಡ್ಕೋಬೇಕಾದ್ರೆ ಉರಿ ಸಣ್ಣ ಇರಲಿ, ಎಲ್ಲ ಪಾಕ ಬಿಟ್ಕೋತಾ ಬರುತ್ತೆ. ಅದರೊಳಗಡೆ ನಿನ್ನ ಸ್ವಲ್ಪ ಬೇಳೆ ಬೆಂದೋಗ್ಬಿಡುತ್ತೆ. ಅದು ನೀರು ನೀರಾಗುತ್ತೆ ಅಂತ ಏನು ಇದಾಗೋದು ಬೇಡ, ಅದು ತಣ್ಣಗಾದ ಮೇಲೆ ಗಟ್ಟಿಯಾಗುತ್ತೆ. ಐದು ನಿಮಿಷ ಹೀಗೆ ಕುದಿಯೋಕೆ ಬಿಟ್ಬಿಡ್ಬೇಕು. ಆದರೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿಯುತ್ತೆ. ಬೇಳೆ ಬೆಂದರೆ ಸೀಕ್ಲು ವಾಸನೆ ಬರುತ್ತೆ. ಇವಾಗ ಬೇಳೆ ಬೆಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗೆ ರೆಡಿಯಾಗಿದೆ ಇದು. ಇವಾಗ ಇಷ್ಟು ಸಾಕು, ಇದು ಇಳಿಸ್ಕೊಂಬಿಡೋಣ, ತಣ್ಣಗಾಗಕ್ಕೆ ಬಿಟ್ಬಿಡೋಣ ಇದನ್ನು. ನೆಕ್ಸ್ಟು ಹೋಳಿಗೆ ಸಾರು ರೆಡಿ ಮಾಡ್ಕೊಳ್ಳೋಣ. ಇವಾಗ ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನೀರನ್ನ, ಆ ನೀರಿಗೆ ಕಾಲು ಚಮಚ ಅರಿಶಿನ, ಒಂದು ಚಮಚ ಅಚ್ಚ ಖಾರದ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹುಣಸೆಹಣ್ಣು ನೆನೆಸ್ಕೊಂಡಿಟ್ಟು ನೀರು, ಬೆಲ್ಲ, ಕರಿಬೇವಿನ ಸೊಪ್ಪು ಹಿಡಿದು ಹಾಕ್ತಾಯಿದ್ದೀನಿ. ಇದು ಯಾಕಂದರೆ ಅದು ಫ್ಲೇವರ್ ಕೊಡುತ್ತೆ, ನಾವು ಕಡ್ಡಿ ಸಮೇತ ಹಾಕೋದ್ರಿಂದ ಅದಕ್ಕೆ ಹಂಗೆ ಹಾಕ್ಕೊಳ್ತೀವಿ ನಮ್ಮ ಮನೇಲಿ. ಒಣಮೆಣಸಿನ್ಕಾಯಿ ಸ್ವಲ್ಪ, ಇದು ಖಾರ ಇರಲ್ಲ, ಸೊಪ್ಪೆ ಇರುತ್ತೆ, ಫ್ಲೇವರಿಗಷ್ಟೇ ಹಾಕ್ತಾಯಿರೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಟ್ಬಿಡೋಣ. ಕುದಿಯೋಕೆ ಬಿಟ್ಟಾದಮೇಲೆ ಐದು ನಿಮಿಷ ಆದಮೇಲೆ ನುಗ್ಗೆಕಾಯಿ ಹಾಕ್ಕೊಳ್ತಿದ್ದೀನಿ. ನುಗ್ಗೆಕಾಯಿ ನಮ್ಮನೇಲಿ ಕಂಪಲ್ಸರಿ ಹಾಕಿ ಹಾಕ್ತೀವಿ, ಇದೊಂಥರ ಡಿಫ್ರೆಂಟ್ ಫ್ಲೇವರು ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಇದನ್ನೆಲ್ಲ ಹಾಕ್ಕೊಂಡು ಲಿಡ್ ಮುಚ್ಚಿಬಿಟ್ಟು ಬೇಯೋಕ್ಕೆ ಬಿಟ್ಬಿಡೋಣಂತೆ. ಇದು ಬೇಳೆ ಎತ್ತಿಟ್ಕೊಂಡಿದ್ವಲ್ಲ ಬೆಂದಿದ್ದು, ಅದು ಇದು ಮಸಾಲೆ ಎಲ್ಲ ರುಬ್ಬಾದ್ಮೇಲೆ ಲಾಸ್ಟಿಗೆ ಹಾಕ್ಕೊಂಡು ಒಂದು ಸತಿ ರುಬ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತುಂಬ ಆಗುತ್ತೆ, ಫ್ಲೇವರ್ ಆಗಲ್ಲ ಅಂದರೆ ಒಂದು ಎರಡು ಮೂರು ಹಾಕ್ಕೊಳ್ಳಿ ಸಾಕು. ಒಂದು ಚಮಚ ಜೀರಿಗೆ, ಕಾಲು ಚಮಚ ಧನಿಯಾ ಕಾಳು, ಕಾಲು ಚಮಚ ಮೆಣಸಿನ್ಕಾಳು, ಒಂದು ಚಕ್ಕೆ, ಎರಡು ಒಂದು ಲವಂಗ, ಒಂದು ನಾಲ್ಕೈದು ಮೆಂತ್ಯಕಾಳು, ಸ್ವಲ್ಪ ಈರುಳ್ಳಿ ಮೀಡಿಯಮ್ ಸೈಜಿಂದು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಒಂದು ಬಾಣಲೆ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡು ಸ್ಪೂನು. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಕೆಂಪಗಾದ್ಮೇಲೆ ಒಂದು ಚಮಚ ಜೀರಿಗೆ, ನಾಲ್ಕೈದು ಮೆಂತ್ಯಕಾಳು, ಒಂದು ಲವಂಗ, ಎರಡು ಚಕ್ಕೆ, ಕಾಲು ಚಮಚ ಮೆಣಸಿನ್ಕಾಳು, ಕಾಲು ಚಮಚ ಧನಿಯಾ ಕಾಳು ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿ ತಣ್ಣಗಾದ್ಮೇಲೆ ಇದಕ್ಕೆ ಕಾಯಿ, ಕೊತ್ತಂಬರಿ, ಈರುಳ್ಳಿ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು, ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ತೊಗರಿಬೇಳೆ ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಬಿಡಿ. ಸಾರನ್ನ ಕುದಿಯೋಕ್ಕಿಟ್ಟಿದ್ವಲ್ಲ, ಆ ಕುದೀತಿರೋ ಸಾರಿಗೆ ಈ ಮಸಾಲೆ ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಬೆರೆಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಮತ್ತು ಕುದಿಯೋಕ್ಕೆ ಇಟ್ಬಿಡಿ. ಚೆನ್ನಾಗಿ ಕುದೀಲಿ ಅದು. ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಇಂಗು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈ ಕುದೀತಿರೋ ಸಾರಿಗೆ ಈ ಒಗ್ಗರಣೆನ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಒಂದು ಸತಿ ಚೆನ್ನಾಗಿ ಕದುಡ್ಕೊಂಬಿಟ್ಟು ಕಲಿಸ್ಕೊಂಡು ಇಟ್ಬಿಡಿ. ಇವಾಗ ಸಾರು ರೆಡಿ ಇದೆ ಇದು. ಇಷ್ಟರಲ್ಲಾಗಲೇ ಬೇಳೆ ಬೆಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದು ತಣ್ಣಗಾಗಿ ರೆಡಿ ಇರುತ್ತೆ. ಇವಾಗ ಇದು ಮಿಕ್ಸಿ ಮಾಡ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು. ಒಂದೇ ಸತಿ ನುಣ್ಣಗಾಗಲ್ಲ, ಬಿಟ್ಟು ಬಿಟ್ಟು ಮಿಕ್ಸಿ ಮಾಡ್ಕೊಳ್ತಾ ಇರಿ, ಇಲ್ಲಾಂದರೆ ಮಿಕ್ಸಿ ಹೀಟಾಗಿ ಇದಾಗುತ್ತೆ. ನಿಧಾನವಾಗಿ ರುಬ್ಕೋಬೇಕು. ನೋಡಿ, ನಾನು ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಸೈಜಲ್ಲಿ ಉಂಡೆಗಳನ್ನ ಕಟ್ಕೊಂಡು ಇಟ್ಕೊಳ್ಳಿ. ತೀರಾ ದಪ್ಪ ಕಟ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಮೀಡಿಯಮಲ್ಲಿ ಕಟ್ಕೊಳ್ಳಿ. ಇಲ್ಲ ಅದನ್ನು ಹೀಗೆ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಹೋಳಿಗೆ ಮಾಡೋಬೇಕಾದ್ರೆ. ಇವಾಗ ಹಿಟ್ಟನ್ನ ನೆಂದಿದೆ ಇದು ಚೆನ್ನಾಗಿ. ಎಣ್ಣೆ ಕೈಗೆ ಹಚ್ಕೊಂಬಿಟ್ಟು ಚೆನ್ನಾಗಿ ನಾದ್ಕೋಬೇಕು ಫಸ್ಟು. ಚೆನ್ನಾಗಿ ನಾದ್ಕೊಂಡಷ್ಟು ಹೋಳಿಗೆ ತೊಟ್ಟೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಇವಾಗ ಸಾಫ್ಟಾಗಿ ಆಗಿದೆ ಇದು. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದು ಇಟ್ಕೊಂಬಿಡಿ, ಮಾಡೋದಕ್ಕೆ ಬೇಗ ಬೇಗ ಆಗೋಗುತ್ತೆ. ನಾನು ಎಲ್ಲದನ್ನು ಮಾಡಿಟ್ಕೊಳ್ತಾ ಇದ್ದೀನಿ ಇದೇ ಥರನೇ. ನೋಡಿ, ಈ ಥರ ರೆಡಿ ಮಾಡಿಟ್ಕೊಳ್ತಿದ್ದೀನಿ, ಬೇಗ ಬೇಗ ಆಗೋಗುತ್ತೆ. ಇವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ತಗೊಂಡು ನಿಧಾನಕ್ಕೆ ಅಗಲ ಮಾಡ್ಕೊಳ್ಬೇಕು. ಅಗಲ ಮಾಡ್ಕೊಂಡಾದ್ಮೇಲೆ ನಾವು ಹೂರಣ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಮಧ್ಯದಲ್ಲಿಟ್ಟು ಈ ಥರ ಸುತ್ತಲೂ ಫೋಲ್ಡ್ ಮಾಡಬೇಕು ನೀಟಾಗಿ. ಈ ಪ್ರೊಸೀಜರ್ ತುಂಬ ಮುಖ್ಯ, ನಿಧಾನ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಮಾಡಿಕೊಂಡ್ರೆ ಹೋಳಿಗೆ ತಟ್ಟೋದಕ್ಕೆ ತುಂಬ ಈಸಿಗೆ ಬರುತ್ತೆ.
ನೆಕ್ಸ್ಟು ನಾನಿಲ್ಲಿ ಹೋಳಿಗೆ ತೊಟ್ಟೋದು ಶೀಟ್ ತೊಗೊಂಡಿದ್ದೀನಿ. ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೋಳಿಗೆ ತೊಡ್ತಾ ಇದ್ದೀನಿ. ಬಾಳೆ ಎಲೆ ಮೇಲೆ ಬೇಕಾದ್ರೂ ನೀವು ಹೋಳಿಗೆನ ತೊಟ್ಕೋಬೋದು. ಎಲ್ಲರಿಗೂ ಕೈಯಲ್ಲೇ ಹೋಳಿಗೆ ತೊಟ್ಟೋದಕ್ಕೆ ಬರೋದಿಲ್ಲ, ಅದಕ್ಕೆ ನಾವು ಚಪಾತಿ ಉದ್ದುತ್ತೀವಲ್ಲ ಆ ಒಂದು ತುಡಿ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಹೋಳಿಗೆನ ಉಜ್ಜುತ್ತಾ ಇದ್ದೀನಿ. ನಿಧಾನ ಉಜ್ಕೊಳ್ಳಿ, ತೆಳ್ಳಗೂ ಬರುತ್ತೆ, ಚೆನ್ನಾಗೂ ಬರುತ್ತೆ, ಈಸಿಯಾಗುತ್ತೆ ಇದು. ತೊಟ್ಟೋದಕ್ಕೆ ಬರೋದಿಲ್ಲದರಿಗೆಲ್ಲ ಇದು ಈಸಿ ತುಂಬಾ. ಇವಾಗ ಇದು ರೆಡಿ ಇದೆ. ತವ ಇಟ್ಕೊಳ್ಳೋಣ. ತವ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಉಜ್ಜಿಟ್ಕೊಂಡಿದ್ದೀವಲ್ಲ ಹೋಳಿಗೆನ, ಅದನ್ನು ಇದ್ರ ಮೇಲೆ ನಿಧಾನಕ್ಕೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹಿಂಗೆ ಸೈಡಲ್ಲಿ ಪ್ರೆಸ್ ಮಾಡಿ, ಮಧ್ಯದಲ್ಲಿ ಪ್ರೆಸ್ ಮಾಡಿಬಿಡಿ, ಅದು ತಾನಾಗಿ ತಾನೇ ಬಿಟ್ಕೊಂಬರುತ್ತೆ. ಹುಷಾರಿಗೆ ಎತ್ಕೋಬೇಕಾಗತ್ತೆ ಬಟರ್ ಪೇಪರ್ನ. ನೋಡಿ ಈ ಥರ ನಿಧಾನಕ್ಕೆ ತೊಗೊಳ್ಳಿ. ಬಟರ್ ಪೇಪರ್ ತೆಗೆದಾದ್ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ನಿಮಗೇನು ಅನುಕೂಲನೋ ಅದನ್ನು ಹಾಕ್ಕೋಬೇಕು ನಿಮ್ಮ ಟೇಸ್ಟ್ ಪ್ರಕಾರ. ಎರಡು ಸೈಡ್ಗೂ ನಿಧಾನಕ್ಕೆ ಬೇಯಿಸ್ಕೋಬೇಕು. ಚಪಾತಿ ಥರ ಹಗಲೆಲ್ಲ ತಿರುವಾಕೋದು ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನು ಹೋಳಿಗೆನ ನಿಧಾನ ತಿರುವಾಕೋಬೇಕು. ನೋಡಿ ಇವಾಗ ಹೋಳಿಗೆ ರೆಡಿ ಇದೆ. ಬನ್ನಿ ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ ಹೋಳಿಗೆ, ಹೋಳಿಗೆ ಸಾರು ಎಲ್ಲದನ್ನು. ನಾನು ತುಪ್ಪ ಹಾಲು ಜೊತೆ ಹೋಳಿಗೆನ ಸರ್ವ್ ಮಾಡಿದ್ದೀನಿ ಮತ್ತು ಹೋಳಿಗೆ ಸಾರು. ನಮ್ಮನೇಲಿ ಹೇಗೆ ಮಾಡ್ತೀನೋ ಅದನ್ನು ನಿಮಗೆ ತೋರಿಸಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ನಮ್ಮನೆ ರುಚಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.